ನಮಸ್ಕಾರ ಸ್ವಾಗತ ನಾನು ಪಲ್ಲವಿ ರಾಠೋಡ್ ಮಕ್ಕಳಲ್ಲಿ ಹುದುಗಿರುವಂತಹ ಪ್ರತಿಭೆ ಅರಳಲು ಪ್ರತಿಭಾ ಕಾರಂಜಿ ಸೂಕ್ತ ವೇದಿಕೆ ಮಕ್ಕಳಲ್ಲಿ ಹುದುಗಿರುವಂತಹ ಪ್ರತಿಭೆ ಅರಳಲು ಪ್ರತಿಭಾ ಕಾರಂಜಿಯು ಸೂಕ್ತ ವೇದಿಕೆಯಾಗಿದ್ದು ಮಕ್ಕಳು ಕೂಡ ಉತ್ಸಾಹದಿಂದ ಪಾಲ್ಗೊಳ್ಳಬೇಕು ಅಂತ ಶಿಕ್ಷಣ ಸಂಯೋಜಕ ಬಸನ್ಗೌಡ ಬಿ ಪಾಟೀಲ್ ಅವರು ಹೇಳಿದರು ತಾಲೂಕಿನ ಚಿಕ್ಕಸಿಂದಗಿ ಗ್ರಾಮದ ಕಾಯಕ ಶಿಕ್ಷಣ ಸಂಸ್ಥೆಯ ಡಾಕ್ಟರ್ ಕೆ ಎಸ್ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ವಿಜಯಪುರ ಜಿಲ್ಲಾ ಪಂಚಾಯಿತಿ ಮತ್ತು ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಸಿಂದಗಿ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳು ಕಾರ್ಯಾಲಯ ಸಮೂಹ ಸಂಪನ್ಮೂಲ ಕೇಂದ್ರ ಕನ್ನೋಳಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಸ್ಪರ್ ಸ್ಪರ್ಧೆಗಳು ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಅವರು ಉದ್ಘಾಟಿಸಿ ಭಾಗವಹಿಸಿ ಮಾತನಾಡಿದರು ನಂತರ ಶಿಕ್ಷಣ ಮಕ್ಕಳ ಸಾಹಿತಿ ಬಸವರಾಜ್ ಅವರು ಮಾತನಾಡಿದರು ನಿವೃತ್ತ ಶಿಕ್ಷಕರಾದಂಥ ಬಿ ಎಸ್ ದೇವರಮನಿ ಎನ್ ಕೆ ಚೌಧರಿ ಎಂಜಿ ಚೌಧರಿ ಹಾಗೂ ಎನ್ ಜಿಒ ಸದಸ್ಯ ಭೀಮನ್ ಗೌಡ ಬೇರಾದಾರ್ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು ಕ್ಲಸ್ಟರ್ದ ವಿವಿಧ ಶಾಲೆಯ ಮಕ್ಕಳು ಭಾಷಣ ಸ್ಪರ್ಧೆ ರಸಪ್ರಶ್ನೆ ಕಂಠಪಾಠ ಒಂದು ಛದ್ಮವೇಶ ಕ್ಲೇ ಮಾಡ್ಲಿಂಗ್ ಕತೆ ಮತ್ತು ಹೇಳುವುದು ಅದನ್ನು ಇನ್ನಿತರ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಮತ್ತು ದ್ವಿತೀಯ ತೃತೀಯ ಸ್ಥಾನ ಪಡೆದುಕೊಂಡು ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳು ಸಂತಸವನ್ನು ವ್ಯಕ್ತಪಡಿಸಿದ್ರು ವಿವಿಧ ಶಾಲೆಗಳ ಗುರು ಮುಖ್ಯ ಗುರುಗಳು ಮತ್ತು ಶಿಕ್ಷಕರು ಭಾಗವಹಿಸಿದ್ರು ಸಿಆರ್ಪಿ ಪಿ ಸೋಮಶೇಖರಗೌಡ ಪಾಟೀಲ್ ಸ್ವಾಗತಿಸಿದ್ರು ಶಿಕ್ಷಕ ರುದ್ರಗೌಡ ಬಿ ಮಾಗಣಗೇರಿ ಅವರು ನಿರೂಪಿಸಿದ್ರು ಶಿಕ್ಷಕ ಮಂಜುನಾಥ್ ಪೂಜಾರಿ ಅವರು ವಂದಿಸಿದ್ರು ಮಕ್ಕಳ ಪ್ರತಿಭೆ ಅನ್ನುವಂಥದ್ದು ಬಹಳ ಶ್ರೇಷ್ಠವಾಗಿರುವಂತಹ ಆ ಪ್ರತಿಭೆ ಯಾರಲ್ಲಿ ಯಾವ ತೆರನಾಗಿರ್ತದೆ ಅನ್ನುವಂಥದ್ದು ತಿಳಿದಿರೋದಿಲ್ಲ ಒಬ್ಬೊಬ್ಬರು ಒಂದೊಂದು ಕ್ಷೇತ್ರದಲ್ಲಿ ಬಹಳಷ್ಟು ಜ್ಞಾನವನ್ನು ಹೊಂದಿರುವುದರಿಂದ ಆ ಕ್ಷೇತ್ರವನ್ನು ಪ್ರತಿಭೆಯ ಮೂಲಕ ಹೊರತಂದಾಗ ಮಾತ್ರ ಆ ಮಕ್ಕಳಲ್ಲಿ ಒಂದು ಧೈರ್ಯ ಸ್ಥೈರ್ಯ ಬಂದು ಅದನ್ನು ಅನುಸರಿಸಲು ಅಂತ ಹೇಳುತ್ತಾ ಪ್ರತಿಭೆ ಬಗ್ಗೆ ಸಾಕಷ್ಟು ಜನರು ಗುರುತಿಸ್ತಾ ಇದ್ದಾರೆ ಈ ಸಮಾಜದಲ್ಲಿ ಪ್ರತಿಭೆ ಅನ್ನುವಂಥದ್ದು ಪ್ರಮುಖವಾಗಿರುವಂಥದ್ದು ಈ ಮೊನ್ನೆ ಬಿಹಾರದಲ್ಲಿ ನಡೆದ ಒಂದು ಚುನಾವಣೆ ನೋಡಬೇಕಾದ್ರೆ ಇದೀಗ ಇಪ್ಪತ್ತೈದು ವರ್ಷ ಮುಗಿಸಿದಂಥ ಮೈಥಿಲಿ ಠಾಕೂರ್ ಅವರು ಅವರು ಹಾಡುವಂಥ ಹಾಡುಗಾರಿಕೆ ಪ್ರತಿಭೆಯನ್ನು ಗುರುತಿಸಿ ವಿಧಾನಸಭೆ ಚುನಾವಣೆಯಲ್ಲಿ ಒಂದು ಭಾಗವಹಿಸಲಿಕ್ಕೆ ಅವಕಾಶ ಕೊಟ್ಟ ಸರ್ಕಾರ ಆ ಹೆಣ್ಣು ಮಗಳು ಇವತ್ತು ವಿಶೇಷವಾಗಿ ಆಯ್ಕೆಯಾಗಿ ಇಡೀ ದೇಶದ ತುಂಬೆಲ್ಲ ಅತ್ಯಂತ ಕಿರಿಯ ವಯಸ್ಸಿನ ಶಾಸಕಿ ಅಂತೇಳಿ ಎಲ್ಲರೂ ಮುಟ್ಟುವಂತೆ ಮಾಡಿದ್ದಾಳೆ ಅಂದ್ರ ಅದರ ಅರ್ಥ ಏನು ಅಂದರೆ ಮಕ್ಕಳು ತಮ್ಮಲ್ಲಿರುವಂಥ ಪ್ರತಿಭೆ ವಿದ್ಯೆಯಲ್ಲಿದ್ದರೆ ವಿದ್ಯೆ ಬರೆಯುವುದರಲ್ಲಿ ಬರೆಯುವುದರಲ್ಲಿ ಚಿತ್ರಕಲೆ ಬಿಡಿಸುವ ಚಿತ್ರಕಲೆ ಯಾವುದರಲ್ಲಿ ಆಸಕ್ತಿ ಅದನ್ನು ಬೆಳೆಸಿಕೊಂಡಾಗ ಮಾತ್ರ ನಾವು ಮುಂದೆ ಬರಲು ಸಾಧ್ಯವೇ ಅನ್ನುವಂಥದ್ದು ಈ ನೋಡ್ರಿ ಮೊನ್ನೆ ತಾನೇ ನಮ್ಮ ಚಿಕ್ಚಿಂದಿ ಗ್ರಾಮದಲ್ಲಿ ತೀರಿಕೊಂಡರು ಹಾಸ್ಯ ಕಲಾವಿದರು ಅವರು ಅಂತ ಪ್ರತಿಭೆ ಅವರು ವೇದಿಕೆಯ ಮೇಲೆ ಬಂದು ನಿಂತ ಎಲ್ಲರೂ ನವಿತಾ ಇದ್ದರು ಅವರು ಕಲಿಯುಗದ ಅಂತ ಹೆಸರು ಪಡೆದಿದ್ರು ಕೂಡ ಅವರ ಮನೆ ಅಂತ್ಯ ಸಂಸ್ಕಾರದಲ್ಲಿ ನಾವು ನೋಡಿದಾಗ ಬಹಳಷ್ಟು ಜನ ಗಾಬ್ರಿದ್ದೆವು ಮಂತ್ರಿ ಮಹೋದಯ ಹೇಳಿದ್ರು ಎಲ್ಲರೂ ಸಾಗರೋಪಾದಿಯಲ್ಲಿ ಬಂದು ಹೋದರು ಯಾಕಂದ್ರೆ ಅವ್ರಲ್ಲಿರುವಂತಹ ಕಲೆಗೆ ಹೀಗೆ ಹತ್ತು ಹಲವಾರು ಉದಾಹರಣೆ ಮೂಲಕ ನಾವು ಹೇಳ್ಬೋದು ಒಟ್ಟಾರೆಯಾಗಿ ಈ ಕಲೆಯನ್ನು ತಾವು ಬೆಳೆಸಿಕೊಳ್ತೀರಿ ಅಂತ ಹೇಳ್ತಾ ಅದರ ಜೊತೆಗೆ ನಮ್ಗೆ ವಿಶೇಷವಾಗಿ ನಮ್ಮ ಸೋಮೇಶ್ ಪಾಟೀಲ್ ಅವರು ಹೇಳಿದ್ರು ನಿನ್ನೆ ದಿವಸ ಫೋನ್ ಮಾಡಿ ಸರ್ ನಿವೃತ್ತಿ ಶಿಕ್ಷಕರಿಗೆ ಇಲ್ಲಿ ಸನ್ಮಾನ ಇಟ್ಕೊಂಡು ಯಾಕೆ ರೀ ಸರ್ ಇದು ಯಾಕಂದೆವು ಇಲ್ಲಿ ಸರಿ ಕ್ಲಸ್ಟರ್ ಪರವಾಗಿ ಇಟ್ಕೊಂಡಿದ್ದೆವು ಅಂತ ಹೇಳಿ ಸಲುವಾಗಿ ನಮ್ಮ ಕ್ಲಸ್ಟರ್ ನಿವೃತ್ತಿ ಒಂದು ಐದು ಜನ ಶಿಕ್ಷಕರು ಇಟ್ಕೊಂಡಿದ್ದ ವೇದಿಕೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ ವೇದಿಕೆಯನ್ನ ತಮಗೆ ಒದಗಿಸುವ ಸಲುವಾಗಿ ಪೂರ್ವಭಾವಿಯಾಗಿ ಒಂದು ಕಾರ್ಯಕ್ರಮ ನಡೆಸುವುದು ಬಾಡಿಕೆ ಆ ನಿಟ್ಟಿನೊಳಗೆ ನಿಮ್ಮನ್ನು ಹೆಚ್ಚಿನ ಹೊತ್ತು ಕಾಯಿಸದೆ ನಿಮ್ಮ ಒಂದು ಪ್ರತಿಭೆಗೆ ಏನಪ್ಪ ಅಂತಂದ್ರೆ ಪೂರಕವಾದಂತಹ ಒಂದು ವಾತಾವರಣವನ್ನು ಒದಗಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಹಾಗಾಗಿ ಈ ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಹೇಳಬೇಕಪ್ಪ ಅಂತಂದ್ರೆ ಸಾಮಾನ್ಯವಾಗಿ ಇಲ್ಲಿ ಪ್ರತಿಭಾ ಕಾರಂಜಿ ಅಂದ ತಕ್ಷಣ ವಿವಿಧ ಹಂತಗಳಲ್ಲಿ ಅಂದ್ರೆ ನಡೀತಾ ಹೋಗುತ್ತೆ ಇದು ಕಷ್ಟ ಹಂತ ಅಂತ ಐತಿ ಮೊದಲನೇದಾಗಿ ಹಂತದಲ್ಲಿ ನೀವು ಪ್ರಥಮ ಸ್ಥಾನ ಅಂದ್ರೆ ತಾಲೂಕು ಮಟ್ಟ ಹಂತಕ್ಕೆ ಹೋಗ್ತೀರಿ ಆನಂತರ ಜಿಲ್ಲಾ ಹಂತ ಆನಂತರ ರಾಜ್ಯ ಹಂತದವರೆಗೂ ಕೂಡ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಹೋಗ್ಬೇಕಾಗತ್ತೆ ಸೊ ಆ ನಿಟ್ಟಿನೊಳಗೆ ತಾವೆಲ್ಲರೂ ವಿವಿಧ ಶಾಲೆಗಳಿಂದ ಪ್ರತಿಭೆಯನ್ನು ತೋರಿಸುವ ಸಲುವಾಗಿ ಒಂದು ಹತ್ತು ನಿಮಿಷ ಸೈಲೆಂಟಾಗಿ ಕೂತ್ರಪ್ಪ ಅಂತಂದ್ರೆ ಈ ಕಾರ್ಯಕ್ರಮವನ್ನು ಮುಗಿಸಿ ನೀವು ಯಾವ ಜ್ಞಾನದೇವತೆಯನ್ನು ಸ್ಮರಿಸುತ್ತ ಕರ್ನಾಟಕ ಸರ್ಕಾರ ಜಿಲ್ಲಾ ಪಂಚಾಯತ್ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ವಿಜಯಪುರ್ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ